In the open, dried out tears of sorrow, lacking all emotion, staring down the barrel, waiting for the final gates to open.
ನಮಸ್ಕಾರ, Ramesh ಡಾಬಾ ಸ್ಟೈಲ್ ಕುಕಿಂಗ್ ಚಾನಲ್ಗೆ ನಮಸ್ಕಾರ. ಇವತ್ತು ಸಂಡೇ ಸ್ಪೆಷಲ್ ಆಗಿ ಜಿಂಜರ್ ಚಿಕನ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ರೆಡಿಯಾಗಿದೆ ಬಿಸಿ ಬಿಸಿ ಜಿಂಜರ್ ಚಿಕನ್ನು. ನಿಮ್ಗೆ ಏನಾದ್ರು ಇದೇ ಥರ ಮಾಡ್ಕೊಡ್ಬೇಕಂದ್ರೆ ಇದೇ ಥರ ವಿಧಾನ ಹೇಳ್ಕೊಡ್ತೀನಿ, ಬನ್ನಿ. ಜಿಂಜರ್ ಚಿಕನ್ ಮಾಡಲು ಬೇಕಾಗಿರುವ ಸಾಮಗ್ರಿಗಳು ಬನ್ನಿ ತೋರಿಸ್ತೀನಿ. ಮೊದಲನೇದಾಗಿ ಉಪ್ಪು, ಕಾರ್ನ್ಫ್ಲವರು, ಮೈದಾ, ಕಡಲೆ ಹಿಟ್ಟು, ಹಸಿಮೆಣಸಿನ್ಕಾಯಿ, ಶುಂಠಿ ತುರಿದಿರೋದು, ಅದೇ ಥರ ಈರುಳ್ಳಿ ಕೂಡ ತುರ್ಕೊಂಡಿದ್ದೀವಿ, chilli powder, black pepper, white pepper, chicken masala, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ. ಚಿಕನ್ ಅರ್ಧ ಕೆಜಿ ತಗೊಂಡಿದ್ದೀನಿ ಇವಾಗ. ಅದಕ್ಕೆ ಸ್ವಲ್ಪ ಸಾಲ್ಟು ಸ್ಟಾರ್ಟಿಂಗು, ಅದಕ್ಕೆ ಬೇಕಾದಷ್ಟು 2 ಸ್ಪೂನ್ ಕಾರ್ನ್ಫ್ಲವರು, 2 ಸ್ಪೂನ್ ಮೈದಾ. ಇದು ಫುಲ್ ಮಿಕ್ಸ್ ಮಾಡ್ಕೊಳ್ಳೋಣ. ಕಾರ್ನ್ಫ್ಲವರು ಮೈದಾ 2-2 ಸ್ಪೂನ್ ಹಾಕಿದ್ದೀನಿ. ಸ್ವಲ್ಪ ಲೈಟಾಗಿ ಉಪ್ಪು ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ ಫಸ್ಟು. ನೋಡಿ, ಎಣ್ಣೆ ಬಿಸಿಯಾಗಿದೆ. ಮಿಕ್ಸ್ ಮಾಡಿರುವಂಥ ಚಿಕನ್ ಎಣ್ಣೆಯಲ್ಲಿ ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಬಾಯ್ಲ್ ಆಗ್ಬೇಕು. ಇದು ಬಾಯ್ಲ್ ಆದ್ಮೇಲೆ ಮತ್ತೆ ಯಾವ ತರ ಮಾಡ್ಬೇಕು ಅಂತ ತೋರಿಸ್ತೀನಿ. ಚಿಕನ್ ಇವಾಗ ಬಾಯ್ಲ್ ಆಗಿದೆ. ಇದು ಬಾಯ್ಲ್ ಆಗ್ಬೇಕಾದ್ರೆ 10ರಿಂದ 15 ನಿಮಿಷ ಒಳಗಡೆ ಟೈಮ್ ತಗೊಳುತ್ತೆ. ನೋಡಿ, ಈ ರೀತಿ ಚಿಕನ್ ಬ್ರೌನ್ ಕಲರ್ ಆಗಿ ಲೈಟ್ ಬ್ರೌನ್ ಕಲರ್ ಬರುತ್ತೆ. ಚಿಕನ್ ಎತ್ಕೊಂತ ಇದ್ದೀನಿ. 2ರಿಂದ 3 ಸ್ಪೂನ್ ಆಯಿಲ್ ಹಾಕ್ತಾ ಇದ್ದೀನಿ. ಒಂದು 5 ಮೆಣಸಿಗೆ ಹಾಕ್ತಾ ಇದ್ದೀನಿ. ಐದೇ ಹಾಕ್ಬೇಕಂತೇನಿಲ್ಲ, ರುಚಿಗೆ ತಕ್ಕಷ್ಟು. ನಮ್ಗೆ ಬೇಕಾದಷ್ಟು ನಾವು 5 ಪೀಸ್ ಹಾಕಿದ್ವಿ. ನಿಮ್ಗೆ ಬೇಕಂದ್ರೆ ಮತ್ತೆ ನೀವು ಹಾಕೊಬೋದು ಜಾಸ್ತಿ. ಇಲ್ಲ ಕಮ್ಮಿ ಬೇಕಂದ್ರೆ ಕೂಡ, ಖಾರ ಕಮ್ಮಿ ಬೇಕಂದ್ರೆ ಕಮ್ಮಿ ಹಾಕೋಬಹುದು. ಒಂದು 10ರಿಂದ 12, 15 ಕರಿಬೇವು, ಮತ್ತೆ ಒಂದು 30 ಗ್ರಾಮ್ ಅಷ್ಟು ಶುಂಠಿನ ತುರ್ಕೊಂಡಿದೀವಿ. ಆ ಶುಂಠಿನ ಇವಾಗ ಹಾಕ್ತಾ ಇದ್ದೀನಿ. ಜೊತೆಗೆ ಒಂದು ಈರುಳ್ಳಿ, ಅದು ಕೂಡ ತುರ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಬೇಕು.
ಚೆನ್ನಾಗಿ ಫ್ರೈ ಮಾಡ್ಬೇಕು ಈ ತರ. ಏನಪ್ಪ ಇದೇ ಬಾಣ್ಲಿಲಿ ಮಾಡ್ಬೇಕು ಅಂತೇನಿಲ್ಲ, ಮಾಮೂಲಿ ಬಾಣ್ಲಿಲಿ ಕೂಡ ಮಾಡ್ಬೋದು, ಕಡಾಯಲ್ಲಿ ಕೂಡ ಮಾಡ್ಬೋದು. ನಾವು ಡಾಬಾದಲ್ಲಿ ಮಾಡೋದ್ರಿಂದ ಅದೇ ತರ ಬಾಣ್ಲಿಯಲ್ಲಿ ಮಾಡುವ ಅಂತ ಮಾಡ್ತಾ ಇದ್ದೀನಿ. ನೋಡಿ, ಶುಂಠಿ ಈರುಳ್ಳಿ ಎರಡು ಚೆನ್ನಾಗಿ ಫ್ರೈ ಆಗಿದೆ. ಫ್ರೈ ಆದ್ಮೇಲೆ ಒಂದು ಟೀ ಕಪ್ ಅಲ್ಲಿ ಮೊಸರು ಹಾಕ್ತಾ ಇದ್ದೀನಿ. ಸ್ವಲ್ಪ ನೀರ್ ಹಾಕ್ತಾ ಇದ್ದೀನಿ, ಒಂದ್ ಅರ್ಧ ಗ್ಲಾಸ್ ಅಷ್ಟು. ಇದ್ರಲ್ಲೇ ನಾವು ಚಪಾತಿ ತಿನ್ಬೇಕು, ರೈಸ್ ತಿನ್ಬೇಕು ಅಂದ್ರೆ ಸ್ವಲ್ಪ ಗೊಜ್ಜು ತರ ಕೂಡ ಮಾಡ್ಕೋಬಹುದು. ಅಂದ್ರೆ ಜಾಸ್ತಿ ಗೊಜ್ಜು ಮಾಡಿದ್ರೆ ಕೂಡ ಚೆನ್ನಾಗಿರಲ್ಲ. ಇವಾಗ ಒಂದು ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಚಿಲ್ಲಿ ಪೌಡ್ರು, ಒಂದು ಸ್ಪೂನ್ ಚಿಕನ್ ಮಸಾಲ, ಒಂದು ಸ್ಪೂನ್ 2 ಸ್ಪೂನ್ ಅಷ್ಟು ಚಿಲ್ಲಿ ಸಾಸ್. ಈ ಚಿಲ್ಲಿ ಸಾಸ್ ಕೂಡ ನಾವು ಡಾಬಾದಲ್ಲಿ ಯೂಸ್ ಮಾಡೋದು ಇದೇನೆ, ಹಾಗಾಗಿ ನಾನು ಅದೇ ಸಾಸ್ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಚೆನ್ನಾಗಿ ಬಿಸಿ ಆದ್ಮೇಲೆ ಕುದಿ ಬರ್ಬೇಕು. ಇದು ಚೆನ್ನಾಗಿ ಕುದಿ ಬರ್ಬೇಕು. ನೋಡಿ, ಚೆನ್ನಾಗಿ ಕುದೀತದೆ. ಈ ರೀತಿ ಕುದಿಬೇಕು. ಮತ್ತೆ ಅದಕ್ಕೆ ಚಿಕನ್ ಮಿಕ್ಸ್ ಮಾಡೋಣ. ಚಿಕನ್ ಮಿಕ್ಸ್ ಆಗಿದೆ. ಇದರಲ್ಲಿ ಚೆನ್ನಾಗಿ ಬೇಂದ್ರೆ ಸ್ವಲ್ಪ ಗಟ್ಟಿ ಬಂದು ಗೊಜ್ಜು ಟೈಪ್ ಬಂದಾಗ ಚಿಕನ್ ರೆಡಿ ಆಗುತ್ತೆ. ನೋಡಿ, ಜಿಂಜರ್ ಚಿಕನ್ ರೆಡಿ ಆಗಿದೆ. ಇವಾಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕ್ತಾ ಇದ್ದೀನಿ. ಇದೇ ತರ ನಮ್ಗೆ ಸ್ವಲ್ಪ ರೈಸ್ ತಿನ್ನಕ್ಕೆ, ಚಪಾತಿ ತಿನ್ನಕ್ಕೆ ಗೊಜ್ಜು ಬೇಕು ಅಂದ್ರೆ ಇನ್ನೊಂದ್ ಸ್ವಲ್ಪ ಗೊಜ್ಜು ಸ್ವಲ್ಪ ನೀರ್ ಹಾಕಿ ಇದೇ ತರ ಮಾಡ್ಕೋಬಹುದು. ಗೊಜ್ಜು ರೊಟ್ಟಿ ತಿನ್ನಕ್ಕೆ ಮತ್ತೆ ಬಿಸಿ ಬಿಸಿ ಚಪಾತಿ ತಿನ್ನಕ್ಕೆಲ್ಲ ಚೆನ್ನಾಗಿರುತ್ತೆ. ರೈಸ್ ಕೂಡ ತಿನ್ಬೋದು. ಇದೇ ತರ ನಿಮ್ಗೆ ಏನಾದ್ರು ರೆಸಿಪಿ ಬೇಕಂದ್ರೆ ಬನ್ನಿ, ಹೇಳ್ಕೊಡ್ತೀನಿ. ನೋಡಿ, ರೆಡಿ. ನೋಡಿ, ಚಿಕನ್ ರೆಡಿ ಆಗಿದೆ. ಇವಾಗ ಅದನ್ನ ಕಡಾಯಿಗೆ ಹಾಕೊಂತ ಇದ್ದೀನಿ. ಇದೇ ತರ ನಿಮ್ಗೆ ಏನಾದ್ರು ಯಾವ್ದಾದ್ರು ಐಟಮ್ ಬೇಕಂದ್ರೆ ಯೂಟ್ಯೂಬ್ ಚಾನಲ್ ಫಾಲೋ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Thank you.